ಸಿಎಂ ಸಿದ್ದು ಪರ yatnal ಬ್ಯಾಟಿಂಗ್.
ಮೊದಲು ನೀ ಮಹಾ ಭ್ರಷ್ಟದಿ, ಈ siddaramaiah ಏನು ಬೈತಿ?
bsy ಫೋಟೋ ಹಾಕಿದ್ರೆ bjp ಗೋವಿಂದ.
ಯಡಿಯೂರಪ್ಪನ ಫೋಟೋ, ಅವನ ಮಗನ ಫೋಟೋ ಹಾಕೊಂಡ್ರೆ ಕರ್ನಾಟಕದಲ್ಲಿ ಜನ ಓಟ್ ಹಾಕ್ತಾರೆ. ಅದು ಹೋಯ್ತದ ಕಾಲ. ಇವರು ಮಹಾಭ್ರಷ್ಟರದಾರೆ.
ಅಪ್ಪ ಮಗನ ಅಕ್ರಮದ ಬಗ್ಗೆ yatnal ಆರೋಪ.
ಜನಾಕ್ರೋಶ ಹತ್ರ, ಜನಾಕ್ರೋಶ ಅಲ್ಲ, ನಿಮ್ಮ ಕುರ್ಚಿ ಆಕ್ರೋಶ ಆಗಿದೆ ನಿಮ್ಮ ಅಪ್ಪ ಮಕ್ಕಳಿಗೆ.
bjpಯಿಂದ ಉಚ್ಚಾಟನೆಗೊಂಡಿರೋ bjp ಶಾಸಕ basangouda patil yatnal ಸಿಎಂ siddaramaiah ಪರ ಬ್ಯಾಟಿಂಗ್ ಮಾಡಿದ್ದಕ್ಕೆ bsy ಫೋಟೋ ಹಾಕೊಂಡು ಎಲೆಕ್ಷನ್ಗೆ ಹೋದ್ರೆ bjp ಗೆಲ್ಲೋದೇ ಇಲ್ವಾ? bsy ಸವಕಲು ನಾಣ್ಯವಾಗಿ ಹೋಗಿದ್ದಾರಾ? ಅಪ್ಪ ಮಗನ ಬಗ್ಗೆ yatnal ಬಿಚ್ಚಿಟ್ಟ ಸ್ಫೋಟಕ ಸತ್ಯವಾದ್ರೂ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. bjp ಪಕ್ಷದಿಂದ ಉಚ್ಚಾಟನೆಗೊಂಡರು ಶಾಸಕ basangouda patil yatnal ಅವರು ಮಾಜಿ ಸಿಎಂ bsyediyurappa, by vijayendra ವಿರುದ್ಧ ಮತ್ತೆ ವಾಗ್ದಾಳಿ ಮುಂದುವರಿಸಿದ್ದಾರೆ. ಇವತ್ತು ಬೆಳಗಾವಿಯ ಬೈಲಹೊಂಗಲದಲ್ಲಿ ಮಾತನಾಡಿರೋ ಶಾಸಕ yatnal, bsyediyurappa ಫೋಟೋ ಹಾಕಿದ್ರೆ ವೋಟ್ ಹಾಕುವ ಕಾಲ ಹೋಯ್ತು, bsy ಫೋಟೋ ಹಾಕಿದ್ರೆ ವೋಟ್ ಹಾಕಲ್ಲ ಅಂತ ಲೇವಡಿ ಮಾಡಿದ್ದಾರೆ.
ಒಂದು ಕುಟುಂಬದ ಹಿಂದೆ ಕರ್ನಾಟಕದಲ್ಲಿ BJP ಅಥವಾ ಹಿಂದೂಗಳಿಲ್ಲ. ಹಿಂದೂಗಳು ಮನಸ್ಸು ಮಾಡಿದ್ರೆ ಎಂತಿಂಥ ಪಕ್ಷಗಳಿಗೆ ಮಣ್ಣು ಕೊಡ್ತಾರೆ. ಈ ರಾಜ್ಯದಲ್ಲಿ ಏನು ತಿಳ್ಕೊಂಡಾರ, ಯಡಿಯೂರಪ್ಪನ ಫೋಟೋ, ಅವನ ಮಗನ ಫೋಟೋ ಹಾಕೊಂಡ್ರೆ ಕರ್ನಾಟಕದಲ್ಲಿ ಜನ ಓಟ್ ಹಾಕ್ತಾರೆ. ಅದು ಹೋಯ್ತದ ಕಾಲ.
ಎಸ್, ಹೋಯ್ತು, ಆ ಕಾಲ ಹೋಯ್ತು. ಯಡಿಯೂರಪ್ಪ ಮತ್ತು by vijayendra ಅವರಿಗೆ ಈಗ ಜನ ಮರಳಾಗೋ ಮಾತೇ ಇಲ್ಲ. 2008ರಲ್ಲಿ ಯಡಿಯೂರಪ್ಪ ಸಿಎಂ ಆಗಿದ್ದು ಜನ bjp ಮೇಲೆ ಇಟ್ಟಿರೋ ನಂಬಿಕೆಯಿಂದಲ್ಲ, ಬದಲಿಗೆ ಕುಮಾರಸ್ವಾಮಿ ಯಡಿಯೂರಪ್ಪನವರಿಗೆ ನಂಬಿಕೆ ದ್ರೋಹ ಮಾಡಿದ್ರು. ಕೊಟ್ಟ ಮಾತಿನಂತೆ ಯಡಿಯೂರಪ್ಪನವರನ್ನ ಸಿಎಂ ಮಾಡಲಿಲ್ಲ ಅನ್ನೋ ಕಾರಣಕ್ಕೆ ಆನಂತರ ಎಂದೂ ಯಡಿಯೂರಪ್ಪ bjpಗೆ ಫುಲ್ ಮೆಜಾರಿಟಿ ತಂದುಕೊಟ್ಟಿಲ್ಲ. ಹಿಂಬಾಗಿಲ ಮೂಲಕವೇ bjpಗೆ ಅಧಿಕಾರವನ್ನ ತಂದುಕೊಟ್ಟಿದ್ದಾರೆ. ಅಂದ್ರೆ ಇದರ ಅರ್ಥ ಇಷ್ಟೇ, ಕರ್ನಾಟಕದ ಜನ bjp ನಾಯಕರ, ಅದರಲ್ಲೂ bsy ಮತ್ತು by vijayendra ಅವರ ಬೆನ್ನಿಗಿಲ್ಲ. bjp ಹೈಕಮಾಂಡ್ ಮಟ್ಟದಲ್ಲಿ ಈ ಬಗ್ಗೆ ಜಂಬ ಕೊಚ್ಚಿಕೊಂಡಿರೋ ಯಡಿಯೂರಪ್ಪ ಕರ್ನಾಟಕದಲ್ಲಿ ತಾವು ಮತ್ತು ತಮ್ಮ ಪುತ್ರ ಇಲ್ಲ ಅಂದ್ರೆ bjp ಅಧಿಕಾರಕ್ಕೆ ಬರೋದೇ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ 2018ರಲ್ಲಿ ಅದ್ಯಾಕೆ ಕರ್ನಾಟಕದಲ್ಲಿ bjpಗೆ ಫುಲ್ ಮೆಜಾರಿಟಿ ಬಂದಿರಲಿಲ್ಲ ಅನ್ನೋದು ಪ್ರಜ್ಞಾವಂತ ಜನರ ವಾದ. ಇನ್ನ ಯಡಿಯೂರಪ್ಪ ಮತ್ತು by vijayendra ಅವರು ಮಹಾಭ್ರಷ್ಟರಿದ್ದಾರೆ, ಅವರು ವಿದೇಶದಲ್ಲಿ ಯಾಕೆ ಆಸ್ತಿ ಮಾಡಿಟ್ಟಿದ್ದಾರೆ ಅಂತೇಳಿ yatnal ಗಂಭೀರ ಆರೋಪ ಮಾಡಿದ್ದಾರೆ.
ಇವರು ಮಹಾಭ್ರಷ್ಟರದಾರೆ, ಲೂಟಿ ಮಾಡ್ಯಾರ. ಅಷ್ಟು ರೈತ ನಾಯಕ ಇದ್ದವ ವಿದೇಶನಾಗ ಯಾಕೆ ಆಸ್ತಿ ಮಾಡ್ಯಾನ?
ಹಾಗಾದ್ರೆ yatnal ಆರೋಪವನ್ನ ಗಂಭೀರವಾಗಿ ಪರಿಗಣಿಸಿ bjp ಹೈಕಮಾಂಡ್ vijayendra ಮತ್ತು bsy ಆಸ್ತಿಗಳ ಬಗ್ಗೆ IT, ED ಮತ್ತು ಸಿಬಿಐ ತನಿಖೆ ಮಾಡಿಸುತ್ತಾ ವಿದೇಶಗಳಲ್ಲಿರೋ ಭಾರತೀಯರ ಕಪ್ಪು ಹಣವನ್ನ ವಾಪಸ್ ತರ್ತೀನಿ ಅಂತ ಹೇಳಿದ್ದ ಪ್ರಧಾನಿ modi ಅವರು ಇನ್ನು ಅದ್ಯಾವಾಗ ಆ ಹಣವನ್ನ ವಾಪಸ್ ತರ್ತಾರೆ, ಇನ್ನು ಅದ್ಯಾವಾಗ ಬಡವರ ಖಾತೆಗಳಿಗೆ ತಲಾ 15ರಿಂದ 20 ಲಕ್ಷ ರೂಪಾಯಿ ಹಣ ಹಾಕ್ತಾರೆ ಅನ್ನೋದೇ ಯಕ್ಷ ಪ್ರಶ್ನೆ. ಇನ್ನ yatnal ಅವರು ಮಾತ್ರ ಅಪ್ಪ ಮಕ್ಕಳು ಭ್ರಷ್ಟರು ಅನ್ನೋದಕ್ಕೆ ಹಲವು ಎಕ್ಸಾಂಪಲ್ಸ್ ಅನ್ನ ಕೊಟ್ಟಿದ್ದಾರೆ. ಅವೇನು ಅನ್ನೋದನ್ನ ಒಮ್ಮೆ ನೋಡ್ಕೊಂಡ್ಬಿಡಿ.
ಇನ್ನಾತನ ನಾನು ಹಾಕಿದ ಸವಾಲು ಉತ್ತರ ಕೊಟ್ಟಿಲ್ಲ. ನೀನು ಲಿಂಗಾಯತ ಅಲ್ಲ ಅಂತ ಹೇಳೀನಿ, ನಾ ಲಿಂಗಾಯತ ಅನ್ನೋದು ಪ್ರೂಫ್ ಮಾಡ್ದ ಇಲ್ಲ.
ಕರೋನಾದಾಗ ಲೂಟಿ ಮಾಡಿ ಅಂತ ಹೇಳಿದೆ, ಅದಕ್ಕೆ ಪ್ರೂಫ್ ಮಾಡ್ದ ಇಲ್ಲ. DK Shivakumar ನನ್ನ ಭಿಕ್ಷೆಯಿಂದ ನೀನು MLA ಆಗಿನಂದೆ, ಏ ನಾ ಆಗಿಲ್ಲೋ, ನನ್ನ BJP ತಾಕತ್ ಮ್ಯಾಗ ಆಗಿನಂತ ರಾಜೀನಾಮೆ ಕೊಟ್ಟು ನಮ್ಮ ನಿಂದಿರ್ತೀನಂತ ಸವಾಲು ಹಾಕದ.
yatnal ಮಾತುಗಳಲ್ಲಿ ಅರ್ಥವಿದೆ. ಇವರು ಹಾಕಿರೋ ಸವಾಲುಗಳನ್ನ vijayendra ಅವರಾಗ್ಲಿ BS ಯಡಿಯೂರಪ್ಪನವರಾಗ್ಲಿ ಅದೇಕೆ ಸ್ವೀಕರಿಸಿಲ್ಲ? ಇನ್ನ ಮೂಡ ಪ್ರಕರಣದಲ್ಲಿ siddaramaiah ರಾಜೀನಾಮೆಗೆ ಪಟ್ಟು ಹಿಡಿದಿದ್ದ vijayendra ಬಿಟ್ಟಿ ಪಾದಯಾತ್ರೆ ಮಾಡಿ ಮಾಧ್ಯಮಗಳಲ್ಲಿ ಮಿಂಚಿದ್ರು. ಜೊತೆಗೆ ನನ್ನ ಪಾದಯಾತ್ರೆ ಮೈಸೂರು ಮುಟ್ಟೋದ್ರೊಳಗೆ siddaramaiah ರಾಜೀನಾಮೆ ಕೊಡ್ತಾರೆ ಅಂತ ಹೇಳಿದ್ರು. ಆದ್ರೆ siddaramaiah ರಾಜೀನಾಮೆ ಕೊಟ್ರ ಅಂತೇಳಿ yatnal ಗುಡುಗಿದ್ದಾರೆ. ಇನ್ನ siddaramaiah ಸರ್ಕಾರದ ವಿರುದ್ಧ vijayendra ಜನಾಕ್ರೋಶ ಯಾತ್ರೆ ಮಾಡ್ತಿದ್ದಾರೆ. ಇದು ಜನಾಕ್ರೋಶ ಅಲ್ಲ, ಕುರ್ಚಿ ಆಕ್ರೋಶ ಅಂತೇಳಿ yatnal ತಿರುಗೇಟನ್ನ ಕೊಟ್ಟಿದ್ದಾರೆ.
ಮೂಡಾದಲ್ಲಿ ನಾನು ಪಾದಯಾತ್ರೆ ಮಾಡಿ ಮೈಸೂರು ಮುಟ್ಟುದ್ರೊಳಗಾಗಿ siddaramaiah ನವರು ರಾಜೀನಾಮೆ ಕೊಡ್ತೀನಿ ಅಂದರು. ಎಲ್ಲಿದೆ ರಾಜೀನಾಮೆ? ಅದಕ್ಕೆ ಇವೆಲ್ಲ ಅಡ್ಜಸ್ಟ್ಮೆಂಟ್. ಈಗೆಲ್ಲ ಆಕ್ರೋಶ ಐತೇನೋ. ಮೊದಲು ನೀ ಮಹಾ ಭ್ರಷ್ಟದಿ, ಈ siddaramaiah ರಿಗೆ ಏನು ಬೈತಿ? ನಿನ್ನ ಲೂಟಿ ಮಾಡಿದ್ದನ್ನೇ ಇವತ್ತು ಯಾವ ಹೋರಾಟ ಸಕ್ಸಸ್ ಆಗ್ಯಾವ vijayendra ನು. ಜನಾಕ್ರೋಶ ಹತ್ರ ಜನಾಕ್ರೋಶ ಅಲ್ಲ, ನಿಮ್ಮ ಕುರ್ಚಿ ಆಕ್ರೋಶ ಆಗಿದೆ ನಿಮ್ಮ ಅಪ್ಪ ಮಕ್ಕಳಿಗೆ. ಹಿಂಗಾಗಿ ಕರ್ನಾಟಕದಲ್ಲಿ BJP ಹಾಳು ಮಾಡ್ಲಕತ್ತಾರ ಅವರು.
ಹಾಗಾದ್ರೆ yatnal ಮಾತಿನಂತೆ ಕರ್ನಾಟಕದಲ್ಲಿ BJPಯನ್ನ ಅಪ್ಪ ಮಕ್ಕಳು ಹಾಳು ಮಾಡಲು ಹೊರಟಿದ್ದಾರಾ? ಅಪ್ಪ ಮಕ್ಕಳ ಬಗ್ಗೆ yatnal ಎತ್ತಿರೋ ಪ್ರಶ್ನೆಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.